ನಮಸ್ಕಾರ, ಕರ್ನಾಟಕ ವಿದ್ಯಮಾನ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ರಸ್ತೆ ಮಾಚಿಕೆರೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಿಂದಿ ಶಿಕ್ಷಕರಾದ JY Abdul Razak ರವರ ವಯೋನಿವೃತ್ತಿ ಹಿನ್ನೆಲೆಯಿಂದ ಬೀಳ್ಕೊಡುಗೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ಬಿಜೆಪಿ ಪಕ್ಷದ ಮುಖಂಡರಾದ ಬಿಸ್ತೋಳಿ ಬಾಬು, ಬಿಸ್ತೋಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಮಣಿ ಶಶಿನಾಯಕ್, ಬಿಸ್ತೋಳಿ ಗ್ರಾಮ ಪಂಚಾಯತಿ ಸದಸ್ಯರು, ನಿವೃತ್ತ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿಗಳಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲಗಟ್ಟ ಶೇಖರಪ್ಪ, ಹೊಳಲ್ಕೆರೆ ತಾಲೂಕಿನ ತಹಸೀಲ್ದಾರರಾದ ಶ್ರೀಮತಿ ಬಿಬಿ ಫಾತಿಮಾ, ಜಗಳೂರು ತಾಲೂಕಿನ ತಹಸೀಲ್ದಾರರಾದ ಸೈಯದ್ ಕಲೀಮುಲ್ಲಾ, BO Halmurthy, BRC Halappa, SDMC ಅಧ್ಯಕ್ಷರು, ಸದಸ್ಯರುಗಳು, ಮುಖ್ಯೋಪಾಧ್ಯಾಯರಾದ ರಾಜಯ್ಯ, ಶಾಲಾ ಸಿಬ್ಬಂದಿ ವರ್ಗ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಚಂದ್ರಪ್ಪ, ಶಿಕ್ಷಕರಾದ ಅಬ್ದುಲ್ ರಜಾಕ್ ರವರ ಕುಟುಂಬದ ವರ್ಗ, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಗುರುವೃಂದವರು ಉಪಸ್ಥಿತರಿದ್ದರು. ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಇನ್ನೇನು ಇವತ್ತಿನಿಂದ ನಾಳೆಯಿಂದ ಇವತ್ತು ಮುಗಿದ ಮೇಲೆ ಅವ್ರಿಗೆ ಯಾವುದ ಕಾನೂನಿನ ಹಂಗು ಇಲ್ಲ, ಲಗಾಮು ಇಲ್ಲ. ಅವರು ಇನ್ನು ಮುಂದೆ ನಾವು ಅವರು ಇಬ್ಬರು ಸಮಾಜ ಸೇವೆ, ಶೈಕ್ಷಣಿಕ ಸೇವೆ, ರಾಜಕೀಯ ಸೇವೆ ಎಲ್ಲವನ್ನು ನಿರಂತರವಾಗಿ ಮಾಡುವಂಥ ಭಾಗ್ಯ ನನಗೆ ಸಿಕ್ಕಿದೆ. ಅದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ. ಅವ್ರನ್ನ ಕಳಿಸ್ಕೊಡ್ತಿದ್ರು, ಅದಕ್ಕೆ ನಿಮಗೆ ಭಾಳ ದುಃಖ ಆಗಿದೆ. ಹಾಗಾಗಿ ಅಗಲಿಕೆ ಸಂದರ್ಭದಲ್ಲಿ ದುಃಖ ಬರೋ ಸಹಜ. ದುಃಖ ಯಾವಾಗ ಬರ್ತದಂದರೆ, ನಿಮ್ಮ ಹೃದಯಕ್ಕೆ ಲಗ್ಗೆಯನ್ನು ಹಾಕಿ ನಿಮ್ಮನ್ನು ನಮ್ಮ ಮಕ್ಕಳು, ನಮ್ಮ ವಿದ್ಯಾರ್ಥಿಗಳು ಅಂತ ಹೇಳಿ ಅವರು ಸ್ವೀಕರಿಸಿ, ಅವರನ್ನ ನೀವು ನಮ್ಮ ಪ್ರೀತಿಯ ಶಿಕ್ಷಕರು ಅಂತ ಸ್ವೀಕರಿಸ್ಕೊಂಡಾಗ ಮಾತ್ರ ದುಃಖ ಬರ್ತದೆ. ಇವರು ಇದ್ದರೆ ನಮಗೆ ಭಾಳ ಹಿಂಸೆ ಕೊಡ್ತಾಯಿದ್ರು, ನಮಗೆ ನೋವು ಕೊಡ್ತಾಯಿದ್ರು, ಹೋಮ್ವರ್ಕ್.